ದರ್ಶನ ತುಂಬ ಚೆನ್ನಾಗಿತ್ತು. ನಾವು ಪ್ರತಿ ವರ್ಷವೂ ಆಷಾಢ ಶುಕ್ರವಾರ ಅಂತ ಬಂದೇ ಬರ್ತೀವಿ. ಹೋದ ವರ್ಷ ಅಂತೂ ಎವ್ರಿ ಫ್ರೈಡೇನೂ ನಾವು ದರ್ಶನ ಮಾಡಿದ್ವಿ. ಇವಾಗಲೂ ಅಷ್ಟೇ ತುಂಬ ಖುಷಿ ಆಗ್ತಿದೆ. ಲಾಸ್ಟ್ ಟೈಮ್ಗಿಂತ ಇವತ್ತು ಈ ಸತಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ನಾಡ ದೇವತೆ ನೋಡೋಕ್ಕೆ ಅಷ್ಟು ಖುಷಿ ಆಗುತ್ತೆ ಅಷ್ಟೆ.
ಅಲ್ಲ, ಮೈಸೂರು ಅಂದ್ರೇನೆ ಚಾಮುಂಡೇಶ್ವರಿ ಅಂದ್ರೇನೆ ಒಂದು ಸ್ಪೆಷಲ್ ಫೀಲ್ ಕೊಡುತ್ತೆ.
ಹ್ಞೂ ಹೌದು.
ಅದು ಈ ಆಷಾಢ ಶುಕ್ರವಾರ ಅಂತಂದ್ರೆ ಹೆಚ್ಚು ಭಕ್ತಾದಿಗಳು ಬರುವಂತ ಸ ಇದು.
ಹೌದು ಹೌದು ನಾನು ನೋಡಿದೆ ಇವಾಗ ಎಷ್ಟೊಂದು ಜನ ಧಾರವಾಡಿಂದ ಎಲ್ಲ ಬಂದಿದ್ದರು, ತುಂಬ ಖುಷಿ ಆಯಿತು. ಅದು ನಮ್ಮ ಮೈಸೂರಿಗೆ ಬಂದು ನಮ್ಮ ನಾಡ ದೇವತೆ ನೋಡ್ತಾರೆ ಅಂದರೆ ಅದೇ ಒಂದು ಖುಷಿ. ನಾವಂತೂ ಬಂದೇ ಬರ್ತೀವಿ ಪ್ರತಿ ತಿಂಗಳು, ತಿಂಗಳಲ್ಲಿ ಒಂದು ಸರ್ತಿಯಂತೂ ನಾವು ಬೆಟ್ಟಕ್ಕೆ ಬಂದು ದರ್ಶನ ಮಾಡೇ ಮಾಡ್ತೀವಿ.
ಹ್ಮ್ ಅಂದ್ರೆ ಆಷಾಢ ಶುಕ್ರವಾರನೇ ದರ್ಶನ ಪಡಿಬೇಕು ಅಂತ ಅನ್ಸುತ್ತೆ ಯಾಕೆ ಮೇಡಮ್?
ತುಂಬ ಶ್ರೇಷ್ಠ ಅಲ್ವಾ, ಸೊ ಅದಕ್ಕೆ ಬರ್ತೀವಿ.
ಹ್ಮ್
ಆಷಾಢ ಪ್ರತಿ ಆಷಾಢಕ್ಕೂ ಬರ್ತೀವಿ ನಾವು.
ಹ್ಮ್ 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 ಅಲಂಕಾರ ಎಲ್ಲ ಯಾವ ರೀತಿ?
ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಗ್ರ್ಯಾಂಡಾಗಿ ಮಾಡಿದ್ದಾರೆ.
ಹ್ಮ್
ಈ ಸತಿ ಈಚೆ ಫುಲ್ಲು ಫ್ರೂಟ್ಸ್ ವೆಜಿಟೇಬಲ್ಸ್ ಎಲ್ಲ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್ ಹ್ಮ್ ಅಂದ್ರೆ ಚಾಮುಂಡೇಶ್ವರಿ ಅಂತಂದ್ರೆ ಅಷ್ಟೊಂದು ಪ್ರೀತಿ, ಅಷ್ಟೊಂದು ಅಭಿಮಾನ ಅದೆಲ್ಲ ಯಾಕೆ ಅಂತ?
ಏನಕ್ಕೆ ಅಂತಂದರೆ ತುಂಬ ಪವರ್ಫುಲ್ ಅಂತ ಅನಿಸುತ್ತೆ ನನಗೆ. ತುಂಬ ಟ್ರಸ್ಟು ಅವ್ರ ಮೇಲೆ, ಎಲ್ಲ ಮಾಡಿಕೊಡ್ತಾರೆ ಬೇಗ ಕೇಳಿದ ತಕ್ಷಣ. ಸೊ ಅದಕ್ಕೆ.
ಸರ್, ನಾವು ಬೆಳಿಗ್ಗೆ ನಾಲ್ಕು ಗಂಟೆಗೆ ಬಂದ್ವಿ, ಮೂರು ಗಂಟೆಗೆ ಮನೆ ಬಿಟ್ವಿ.
ಹ್ಮ್
ಐದು ಐದು ಗಂಟೆಗೆ ನಾವು ಬಸ್ ಹತ್ತಿದ್ವಿ, ಬಸ್ ಬಂತು.
ಹ್ಮ್ ಎಲ್ಲಿಂದ ಮೇಡಮ್ ಬಂದಿರೋದು?
ನಾವು ಮೈಸೂರು ಕುವೆಂಪು ನಗರದಿಂದ ಬಂದಿದ್ದು ಸರ್.
ಹ್ಮ್ ಹ್ಮ್ ಯಾವ ರೀತಿ ಆಯಿತು ಮೇಡಮ್ ದರ್ಶನ, ಯಾವ ರೀತಿ ಆಯಿತು?
ತುಂಬ ಚೆನ್ನಾಗಿದೆ, ಅಮ್ಮ ತುಂಬ ಚೆನ್ನಾಗಿ ದರ್ಶನ ಕೊಡ್ತು ಅಷ್ಟೆ.
ಹ್ಮ್ ಹ್ಮ್ ಅಲ್ಲ, ಅಲಂಕಾರಗಳೆಲ್ಲ ಯಾವ ರೀತಿ ಇತ್ತು?
ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್
ಹೋದ ಸರಿನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಹೋದ ಸರಿನೂ ಚೆನ್ನಾಗಿ ಮಾಡಿದರು.
ಹ್ಮ್ ಹ್ಮ್
ಪ್ರತಿ ವರ್ಷವೂ ಬರ್ತೀವಿ ನಾವು.
ಹ್ಮ್ ಹ್ಮ್ ಅಂದ್ರೆ ಆಷಾಢ ಶುಕ್ರವಾರದಲ್ಲೇ ದರ್ಶನ ಪಡಿಬೇಕು ಅಂತ ಅನ್ಸಿದ್ದು ಯಾಕೆ ಅಂತ?
ಅಮ್ಮ ಅಲ್ವಾ, ನಾವು ಮೈಸೂರಲ್ಲಿ ಇರ್ತೀವಲ್ವ, ಮೈಸೂರಲ್ಲಿ ಫೇಮಸ್ ಅಲ್ವಾ ಚಾಮುಂಡೇಶ್ವರಿ ಮತ್ತು ಪ್ಯಾಲೇಸು ಎಲ್ಲ ನಮ್ಮ ಮೈಸೂರು, ನಾವು ಬಿಡೋಕ್ಕಾಗಲ್ಲ.
ಹ್ಮ್ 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 ಅಲ್ಲ, ಈ ಈ ಮಳೆ ಮಳೆ ಮಧ್ಯದಲ್ಲೂ ಕೂಡ ದರ್ಶನಕ್ಕೆ ಬಂದಿದ್ದೀರಾ?
ಇಷ್ಟ. ಮಳೆ ಇದ್ರೂ ಚೆನ್ನಾಗಿರುತ್ತೆ, ಖುಷಿಯಿಂದ ಬಂದು ನೋಡ್ತೀವಿ, ದರ್ಶನ ಮಾಡ್ತೀವಿ.
ಹ್ಮ್ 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 ಹ್ಮ್.
ಅಲ್ಲಿ. ಹ್ಞೂ.